ಬಂದ್ಯಾ? ಬಾ ಬಾ, ಮಾಡ್ತೀನಿ ನಿಂಗ.
ಅಮ್ಮಿ ಅವ್ ದೊಡ್ಡಿ ಕುಳ್ಳಿ ಗಂಡ ಬನ್ನ ಈಗ ಇರೋದು.
ಹ್ಮ್ ಹ್ಮ್
ಆಮೇಲೆ ಕುಳ್ಳಿ, ಇದಕ್ಕೆ ಹಿಂಗ್ ಅಳ್ತಾ ಕೂತಿದೆ?
ಅತ್ತಾಗಿತ್ತಾಗ ಹೋದಾಗ ಮುಂದ್ಲು ಮನ ಜಾನಕಿಗೆ ಕರ್ಬೇನ್ ಸೊಪ್ಪು ಕೊಡ್ತೀರಿ ಅಂತಲ್ಲ, ಅದೇ ಕೊಡ್ತೀರಿ?
ಅದು ಅದು
ಏನದು?
ಒಂದ್ ದಿವ್ಸ ನಮ್ಮಟ್ಟಿ ಹಿತ್ಲಲ್ಲಿ ನಾನು ದೊಡ್ಡಿ ತಪ್ಕೊಂಡ್ರೆ ಅದನ್ನ ಜಾನ್ಕಿ ನೋಡಿದ್ಲು, ನೋಡಿ ವಿಡಿಯೋ ಮಾಡ್ಕೊಂಡ್ಲು. ನಾ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡು, ಇಲ್ಲ ಅಂದ್ರೆ ಈ ವಿಡಿಯೋನ ನಿನ್ ಹೆಂಡ್ತಿಗ್ ತೋರಿಸ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಲು. ಅದಕ್ಕೆ ಅವ್ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡ್ತಿದ್ದೆ ಕಣೆ.
ಸರಿ, ದೊಡ್ಡಿನ ನೀವ್ಯಾಕ್ ತಪ್ಕೊಂಡಿದ್ರಿ?
ನಾ ಯಾಕೆ ತಪ್ಕೊಂಡಿದ್ದಿ ಗೊತ್ತಾ?
ಯಾಕ?